ಎಲ್ಲರಿಗೂ ನಮಸ್ಕಾರ. Athe Sose Aduge Maneಗೆ ಸ್ವಾಗತ. ಈ ವಿಡಿಯೋದಲ್ಲಿ Beetroot Palya ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಅದಕ್ಕೆ ಬೇಕಾಗುವ ಸಾಮಗ್ರಿಗಳು: ಎಣ್ಣೆ, ಒಂದು ನಿಂಬೆಹಣ್ಣು ಗಾತ್ರದ ಈರುಳ್ಳಿ ಹೆಚ್ಚಿಟ್ಕೊಂಡಿದ್ದೀನಿ, ಕೊತ್ತಂಬರಿ ಸೊಪ್ಪು, ಇದು ಸಾಂಬಾರು ಪೌಡ್ರು ಒಂದು ಅರ್ಧ ಸ್ಪೂನಷ್ಟು ತೊಗೊಂಡಿದ್ದೀನಿ, ಕರ್ಬೇವಿನ ಸೊಪ್ಪು, ಸಾಸಿವೆ, ಜೀರಿಗೆ, ಗರಂ ಮಸಾಲ ಪೌಡ್ರು ಇದು ಒಂದು ಅರ್ಧ ಸ್ಪೂನ್ ತೊಗೊಂಡಿದ್ದೀನಿ, ಖಾರ ಪುಡಿ ಒಂದೂವರೆ ಸ್ಪೂನು, ಒಂದು ಸ್ಪೂನಷ್ಟು ಉಪ್ಪು ರುಚಿಗೆ ತಕ್ಕಷ್ಟು, ಅರಿಶಿನ ಪುಡಿ, ಬೀಟ್ರೋಟು ಒಂದಿಷ್ಟು ದಪ್ಪದ್ದು ಸಣ್ಣದಾಗಿ ಈ ಥರ ಹೆಚ್ಚಿಟ್ಕೊಂಡಿದ್ದೀನಿ. ಈ ಥರ ಅರ್ಧ ಬಟ್ಲ ಕೊಬ್ಬರಿ. ಸಣ್ಣದೊಂದು ಕುಕ್ಕರ್ ಬಟ್ಲ ತೊಗೊಂಡಿದ್ದೀನಿ, ಅದಕ್ಕೆ ಎಣ್ಣೆ ಹಾಕ್ಕೊತೀನಿ. ಈಗ ಎಣ್ಣೆ ಕಾದಿದೆ, ಜೀರಿಗೆ ಹಾಕ್ಕೊತೀನಿ, ಈ ಸಾಸಿವೆ, ಆಮೇಲೆ ಈ ಸ್ವಲ್ಪ ಚಟಪಟ ಅನ್ನಲಿ ಹಿಂಗೆ. ಆಮೇಲೆ ಇದು ಇದು ಸಾಸಿವೆ ಜೀರಿಗೆ ಆಗಿದೆ. ಈಗ ಈರುಳ್ಳಿ ಹಾಕ್ಕೊತೀನಿ. ಇದನ್ನು ಕರಿಬೇವು ಹಾಕ್ಕೊತೀನಿ. ಈಗ ಬೀಟ್ರೋಟ್ ಹಾಕ್ಕೊತಾ ಇದ್ದೀನಿ ನಾನೀಗ. ಇದು ಸ್ವಲ್ಪ ಹುರ್ಕೊಳ್ಳೋಣ ಈ ಥರ ಎಣ್ಣೆಯಲ್ಲಿ. ಹುರ್ಕೊಂಡಿದ್ದೀನಿ ಈಗ, ಸಾಕಿಷ್ಟು. ಖಾರ ಪುಡಿ ಹಾಕ್ತಾಯಿದ್ದೀನಿ, ಗರಂ ಮಸಾಲ ಪುಡಿ, ಉಪ್ಪು, ಅರಿಶಿನ ಪುಡಿ, ಸಾಂಬಾರು ಪುಡಿ, ಸ್ವಲ್ಪ ಕೊಬ್ಬರಿ, ಎಲ್ಲದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀನಿ ಈಗ. ಇದಕ್ಕೆ ಕೊಬ್ಬರಿ ಸ್ವಲ್ಪ ಜಾಸ್ತಿ ಇದ್ದರೆ ಚೆನ್ನಾಗಿ ಬರುತ್ತೆ ಪಲ್ಯ, ಟೇಸ್ಟೂ ಇರುತ್ತೆ. ಹಂಗಾಗಿ ಸ್ವಲ್ಪ ಕೊಬ್ಬರಿ ಜಾಸ್ತಿ ಹಾಕಿದ್ದೀವಿ. ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿಬಿಡ್ರಿ. ಮಿಕ್ಸ್ ಮಾಡಿಬಿಟ್ಟು ಒಂದು ಅರ್ಧ ಲೋಟ ನೀರು ಹಾಕಿ ಒಂದೇ ಒಂದು ವಿಷಲ್ ಹೊಡಿಸ್ರಿ ಸಾಕು. ಒಂದು ಅರ್ಧ ಲೋಟದಷ್ಟು ನೀರು ಹಾಕಿದ್ದೀನಿ. ತುಂಬ ನೀರು ಬಿಡುತ್ತೆ ಕುಕ್ಕರ್ ಮುಚ್ಚಿದ ಮೇಲೆ ಮತ್ತೆ ಅದು ನೀರು ಬಿಟ್ಕೊಳತ್ತಲ್ಲ, ಹಂಗಾಗಿ ಒಂದು ಅರ್ಧ ಲೋಟ ಹಾಕಿದ್ದೀನಿ ಅಷ್ಟೇ. ಅರ್ಧ ಲೋಟ ನೀರು ಹಾಕ್ಬಿಟ್ಟು ಹಿಂಗೆಲ್ಲ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಮಸಾಲ ಎಲ್ಲ ಕಲಿಬೇಕಲ್ಲ, ಕೊಬ್ಬರಿ ಮಸಾಲ ಇಷ್ಟಾಗಿದೆ. ಇದನ್ನ ಕುಕ್ ಕುಕ್ಕರ್ನ ಮುಚ್ಚಿಬಿಡ್ತೀನಿ ನಾನು. ಒಂದೇ ಒಂದು ವಿಷಲ್ ಹೊಡೆಸ್ಕೊತೀನಿ ಇದನ್ನು. ವಿಷಲ್ ಆದಮೇಲೆ ತೋರಿಸ್ತೀನಿ ಹೇಗೆ ಬಂದಿದೆ ಪಲ್ಯ ಅಂತ.
A few moments later.
ಎರಡು ವಿಷಲ್ ಆಗಿದೆ, ಪಲ್ಯ ಹೇಗಾಗಿದೆ ಅಂತ ತೋರಿಸ್ತೀನಿ ನಿಮಗೀಗ.
ನೋಡ್ರಿ, ಈ ಥರ ಬಂದಿದೆ ಪಲ್ಯ. ನೀರಿನ ಅಂಶನೂ ಏನೂ ಇಲ್ಲ, ಎಲ್ಲ ಹೋಗಿದೆ. ಸ್ವಲ್ಪನೇ ನೀರು ಹಾಕಿದ್ನಲ್ಲ, ಹಾಗಾಗಿ ಚೆನ್ನಾಗಿ ಇದಾಗಿದೆ. ಎರಡು ವಿಷಲ್ ಹೊಡ್ಸಿದ್ನಲ್ಲ, ತುಂಬ ಚೆನ್ನಾಗಿ ಪಲ್ಯ ಬಂದಿದೆ. Beetroot Palya ರೆಡಿಯಾಗಿದೆ. ಚಪಾತಿ ಜೊತೆಗೆ ಮತ್ತು ರೈಸ್ ಜೊತೆಗೆ ಚೆನ್ನಾಗಿರುತ್ತೆ ಸೈಡ್ ಡಿಶ್ ಆಗಿ. ನೀವು ಮನೇಲಿ ಮಾಡ್ಕೊಳ್ಳಿ, ಹೇಗಿದೆ ಅಂತ ತಿಳಿಸಿ.